Morning vlog continue ಮಾಡತ್ತೇನೆ ರೀ. ಸಮು ಮತ್ತು ಸುಜ್ಜು ಸ್ಕೂಲ್ಗೆ ಹೋದ್ರು ಇಬ್ಬರು. ಅವ್ರಿಗೆ ಟಿಫಿನ್ ಮಾಡಿದ್ದೆ. ಇವತ್ತು ಶನಿವಾರ ಅಲ್ಲ, ಪೂರಿ ಮಾಡಿ ಮಮ್ಮಿ ಅಂದ್ರೆ ಹೀಗಾಗಿ ಪೂರಿ ಮಾಡಿದ್ದೆ ರೀ. ಆಮೇಲೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಅಷ್ಟೇ ಮಾಡಿಕೊಂಡೆ, ಬೇರೆ ಏನೂ ಮಾಡಲಿಲ್ಲ. ಈಗ ಎಲ್ಲರದು ಟಿಫಿನ್ ಆತ, ನಂದು ಅಮ್ಮಂದು ಅಷ್ಟೆ. ಆಮೇಲೆ ಹಾಲನ್ನು ಕಾಯಿಸಿಟ್ಕೊಂಡೆ. ನಾನು ಮತ್ತು ನಮ್ಮ ಮನೆಯವರು ಹೊಲಕ್ಕೆ ಬಂದೀವಿ ರೀ. ಶೇಂಗಾ ಒಕ್ಲಿ ಮಾಡಾತ್ತಾರ. ಶೇಂಗಾ ಭಾಳ ಏನು ಹಾಕಿರ್ಲಿಲ್ಲ ರೀ, ಒಂದು ಸ್ವಲ್ಪ ಹಾಕಿದ್ವಿ. ಆಕಳಿಗೆ ಒಂದು ಸ್ವಲ್ಪ ಹೊಟ್ಟು ಬೇಕಲ್ರಿ.
ಏನ್ ಮಾಡತ್ತಿ?
ನಮಗೆ ಮಳೆ ಮೇಲೆ ಮೇಲೆ ಭಾಳ ಆಗಾಕತ್ತಿ, ಸ್ವಲ್ಪ ತೊಯ್ತ್ರಿ, ಹೊಟ್ಟುನು ಒಂದು ಸ್ವಲ್ಪ ತೊಯ್ತಿ. ಒಂದು ಅರ್ಧ ಹೊಲದ್ದು ಮುಚ್ಚಿಟ್ಟಿದ್ರು, ತೊಯ್ದಿದ್ದಿಲ್ಲ, ಅರ್ಧ ಹೊಲದ್ದು ತೊಯ್ತ್ರಿ ಅದು. ಆಮೇಲೆ ಶೇಂಗಾ ಕಾಯಿ ಒಂದು ಸ್ವಲ್ಪ ಹಸಿ ಇದ್ದು ರೀ. 3-4 ದಿವಸದಿಂದ ಒಣಗಸಾಕತ್ತಾರ ರೀ ಹೊಳಿಸಿ ಹೊಳಿಸಿ ಹಾಕಕ್ಕೆ. ಇವತ್ತು ಲಾಸ್ಟ್ ಡೇ ರೀ, ಆಲ್ಮೋಸ್ಟ್ ಅಲ್ಲಿ ಒಣಗ್ಯಾವಂತ. ಇವತ್ತು ಸಾಯಂಕಾಲ ತುಂಬ್ತೇವಂತ ಅನ್ನತ್ತಿದ್ರು. ಇವತ್ತಾಗಲಿಲ್ಲ ಅಂದರೂ ನಾಳೆ ಅಥವಾ ತುಂಬಿ ಮಾರ್ಕೆಟಿಗೆ ಕಳಿಸ್ತೇವೆ ಅನ್ನಕತ್ತಿದ್ರು ರೀ ನಮ್ಮ ಮನೆಯವ್ರು. ಚಲೋ ಆಗ್ಯಾವ ರೀ ಶೇಂಗಾ. ನಾನು ಈವ್ನಿಂಗ್ vlog start ಮಾಡತ್ತೇನೆ ರೀ. ಸುಜ್ಜುನು ಮತ್ತು ಸಮೂನು ಇಬ್ಬರೂ ಎಕ್ಸಾಮ್ ಅದಾವೆ. ಬಿಸಿಬೇಳೆ ಬಾತ್ ಮಾಡಿಕೊಡು ಅಂದ್ರಿ, ಅದಕ್ಕೋಸ್ಕರ ಬಿಸಿಬೇಳೆ ಬಾತ್ ಮಾಡತ್ತೀನಿ. ಆಮೇಲೆ ನಮ್ದು ಹಿಂದಿಂದ ಶೆಡ್ಡಿಂದ ಕೆಲಸ ನಡೆದೈತ್ರಿ, Dairy ಫಾರ್ಮಿಂದ. ಬಸಣ್ಣ ಅದನ್ನು ಹಿಂಡ್ಕೊಳಕತ್ತಾರ, ಮಾಮಾರ ಹಾಲು ಹಾಕ್ಸ್ಕೊಳಕತ್ತಾರ ರೀ. ನಂದು ಈವ್ನಿಂಗ್ ರೂಟೀನೇ ಈ ಥರ ಐತ್ರಿ.
ಎಣ್ಣೆ ಹಾಕ್ಕೊಂಡೇನಿ, ಜೀರಿಗೆ ಹಾಕ್ಕೊಂಡೆ, ಹಾಕ್ಕೊಂಡು ಎಲ್ಲ ವೆಜಿಟೇಬಲ್ಸು ಹಾಕ್ಕೊಂಡು ಫ್ರೈ ಮಾಡ್ಕೊತೇನೆ ರೀ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ನಾನು ಎಲ್ಲ ವೆಜಿಟೇಬಲ್ಸು ಇಟ್ಕೊಂಡೇನಿ ರೀ. ಆಲೂಗಡ್ಡೆ, ಬೀನ್ಸ್, ಕ್ಯಾಪ್ಸಿಕಮ್, ಆಮೇಲೆ ಗಜ್ರಿ ಅಂದ್ರೆ ಡೊಣ್ಗಾಯಿ ಇವು, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, ಕೊತ್ತಂಬರಿ, ಬಿಸಿಬೇಳೆ ಭಾತ್, MT ಅವ್ರದ್ದು ಬಿಸಿಬೇಳೆ ಭಾತ್ ತೊಗೊಂಡೇನಿ ರೀ. ಆಮೇಲೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಶೇಂಗಾ ಕಾಳು ಹಾಕ್ಕೊಂಡೇನಿ ರೀ. ಆಮೇಲೆ ಕುಕ್ಕರ್ ಒಳಗೆ ಬೇಳೆ ಅಕ್ಕಿ ಕುದಿಯಾಕ ಇಟ್ಕೊಂಡೇನಿ. ಪೂರ್ತಿ ಮೆತ್ತಗೆ ಒಂದು 5 ಅಥವಾ 6 ವಿಸಿಲ್ ಕೂಗಿಸ್ಕೊಂತೇನೆ ರೀ ಇದನ್ನು.
ಬಿಸಿಬೇಳೆಬಾತು ರೆಡಿ ಆತ್ರಿ. ನಾನು ರೆಸಿಪಿ ಏನು ಶೇರ್ ಮಾಡ್ಕೊಳ್ಳಿಲ್ಲ ರೀ ಪೂರ್ತಿ. ಯಾರಿಗಾದರೂ ರೆಸಿಪಿ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ, ನಾನು ರೆಸಿಪಿ ಮಾಡಿ ಹಾಕ್ತೇನೆ ರೀ.
ಇದ್ದ ಕುಕ್ಕರ್ನ್ಯಾಗ ಸಾಲಿಲ್ಲ ರೀ, ಕುಕ್ಕರ್ ಸಣ್ಣದಾತು, ಅದಕ್ಕೋಸ್ಕರ ದೊಡ್ಡದೊಂದು ಪಾತ್ರೆ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೆ ರೀ ಇದನ್ನು. ಮಸ್ತ್ ಘಮ ಬರತೈತ್ರಿ. ನಂದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ರೀ. ಬೆಳಗ್ಗೆ ಇವತ್ತು ಟಿಫಿನಿಗೆ ಪಡ್ಡು ಮಾಡಿದ್ದೆ. ಇವಾಗ ಇನ್ನೊಂದು 8 ದಿನ ಅಂದ್ರೆ ಅವ್ರದ್ದು ಸೂಟಿನ ಬಿಡುತ್ತೆ ರೀ. ಅಂದ್ರೆ Deepavali ಟೈಮ್ ಅಂದ್ರೆ ಸೂಟಿ ಬಿಡುತ್ತೆ ಅವ್ರದ್ದು. ಅಂದ್ರೆ ಈ ಮಾನಮ್ಮಿ ಮುಗಿಯೋ ಮಟನೂ ಎಕ್ಸಾಮ ಅದಾವೆ ರೀ ಅವರು. ಮನೆ Cleaning start ಮಾಡ್ಕೊಂಡೇನಿ. ನಾಳೆ ಅಮಾವಾಸ್ಯೆ. ಪೂರ್ತಿ ನಿನ್ನೆ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ವಿ. ಇವತ್ತು ಪೂರ್ತಿ ಹಾಸಿಗೆ ಎಲ್ಲ ತೊಳೆದು ಹಾಕ್ಕೊಂಡೀವಿ ರೀ. ಒಂದು ಸ್ವಲ್ಪ ಅಡ್ಗೆ ಮನೆ ಅದು ಕ್ಲೀನ್ ಮಾಡ್ಕೊಂಡು, ಸ್ಟೋರ್ ರೂಮ್ ಅದು ಕ್ಲೀನ್ ಮಾಡ್ಕೊಂಡ್ವಿ. ಇವತ್ತು ಒಂದು ಸ್ವಲ್ಪ ಚಾವಣಿ ಅದು ಕ್ಲೀನ್ ಮಾಡಿಕೊಂಡು ಹಾಸಿಗೆ ಎಲ್ಲ ತೊಳೆದು ಹಾಕಿದ್ವಿ. ನನಗೆ ವಿಡಿಯೋ <laughs> ಬೆಳಗ್ಗೆ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ. ಟಿಫಿನ್ ಮಾಡಿದ್ದು, ಟಿಫಿನಿಗೆ ಪಡ್ಡು ಮಾಡಿದ್ದೆ, ಹೆಸ್ರು ಕಾಳು ಪಡ್ಡು ಮಾಡಿದ್ನಿ ರೀ ಇವತ್ತು. ಅಂದ್ರೆ ಮನ್ಯಾಗ ಟಿಫಿನ್ ಮಾಡಿ ಹೋದ್ರು ಸುಜ್ಜು ಮತ್ತು ಸಮ್ಮು. ಡಬ್ಬಿಗೆ ಏನು ಕಟ್ಕೊಂಡು ಹೋಗಲಿಲ್ಲ. ಈಗ 1:30ಗೆ ಅಂದ್ರೆ ಬಂದ್ಬಿಡ್ತಾರೆ. ಬಂದು ಮಧ್ಯಾಹ್ನ ಊಟ ಮಾಡ್ತಾರೆ ರೀ. ನಾಳೆ ಅವ್ರದ್ದು ಸೂಟಿ ಐತಿ. ನಾಡ್ದು ಮತ್ತೆ ಕಂಟಿನ್ಯೂ ಆಗ್ತಾವೆ ಎಕ್ಸಾಮ. ಬರ್ರಿ, ನಂದು ಇವತ್ತಿನ ರೂಟೀನ ಈ ಥರ ಐತಿ. ಅಂದ್ರೆ ಬೇಗ ಬೆಳಗ್ಗೆ ಬೇಗ ಎಬ್ಸಿದ್ನಿ ಅವ್ರನ್ನ, 4 ಗಂಟೆಕನ ಎಬ್ಸಿದ್ದೆ. ಒಂದು ಸ್ವಲ್ಪ ಓದ್ಕೊಳ್ಳಿ ಅಂಥೇಳಿ ಬೇಗ ಎದ್ದು ಓದ್ಕೊಳಕತ್ತಿದ್ದೆ ರೀ. ನಾನು ಅವಾಗ ಎದ್ದಿದ್ದೆ. ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಆತು ಅಂತೇಳಿ. ಅಂದ್ರೆ Cleaning ಅಂದ್ರೆ ಲೇಟ್ ಆಗ್ಬಿಡುತ್ತೆ. ಅಷ್ಟು ಬೇಗ ಎದ್ರು ಇವಾಗ ಟೈಮ್ 1 ಗಂಟೆ ಆಗೈತೆ ರೀ. ಮನೆ Cleaning ಅಂದ್ರೆ ಗುರ್ತೈತಲ್ರಿ ಎಷ್ಟು ಕೆಲಸ ಇರ್ತಾವೆ ಅಂಥೇಳಿ. ಹೀಗಾಗಿ ಒಂದು ಸ್ವಲ್ಪ ಲೇಟ ಆತು ನಂದು. ಈಗ ಸ್ನಾನ ಮುಗಿಸ್ಕೊಂಡೆ. ಟಿಫಿನ್ 12 ಗಂಟೆಗೆ ಟಿಫಿನ್ ಮಾಡಿದ್ದು ನೋಡಿರಿ. ಟಿಫಿನ್ ಮಾಡಿ ಮತ್ತೊಂದು ಸ್ವಲ್ಪ ಕೆಲಸ ಇದ್ದು ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡೆ. ಬರೀ ಇವತ್ತಿನ ನನ್ನ ರೂಟೀನ ಯಾವ ಥರ ಇರುತ್ತಂತ ನೋಡ್ರಿ ಅಂತ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಪ್ಲೀಸ್ ಸಬ್ಸ್ಕ್ರೈಬ್.
ನಿನ್ನೆ ಎಲ್ಲೋ ಹೊರಗೆ ಹೋಗಿದ್ರು ನಮ್ಮ ಮನೆಯವ್ರು, ಕಲ್ಲಂಗಡಿ ಹಣ್ಣು ತಂದಿದ್ರು ರೀ. ಫುಲ್ಲು ದೊಡ್ಡದಿತ್ತು. ನಮ್ಮ ಸಮ್ಮುಗ ಕಲ್ಲಂಗಡಿ ಹಣ್ಣು ಅಂದ್ರೆ ಭಾಳ ಇಷ್ಟ ರೀ, ಸುಜ್ಜುಗೂ ಸಮ್ಮುಗ ಇಬ್ರಿಗೂ. ಅವ್ರ ಪಪ್ಪ ಕಟ್ ಮಾಡಿ ಕೊಡಾಕತ್ತಿದ್ರು. ಕಲರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಟೇಸ್ಟ್ ಹೆಂಗೈತೆ ಅಂತ ನೋಡೋಣಂತ ಬರ್ರಿ. ಇದು ಬ್ಯಾಸ್ಗೆ ಒಳಗೆ ತಿನ್ನಾಕ ಒಂದು ರುಚಿ ರೀ, ತಂಪಾಗಿ. ಈಗೂ ಒಂದು ಸ್ವಲ್ಪ ಬಿಸಿಲು ಐತಲ್ರಿ, ಈಗೂ ರುಚಿ ಅನಿಸ್ತೈತಿ. ನಾನು ಮಾರ್ನಿಂಗ್ vlog ಕಂಟಿನ್ಯೂ ಮಾಡಾತೇನೆ ನೋಡ್ರಿ. ಇವತ್ತು ನವರಾತ್ರಿ ಮೊದಲನೇ ದಿನದ್ರಿ ಇದು ನನ್ನ vlog. ನಂದು ಎಲ್ಲ ಕೆಲಸನೂ ಮುಗಿಸ್ಕೊಂಡು, Cleaning ಕೆಲಸ, ಆಮೇಲೆ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಆಗಿ ಬನ್ನಿ ಗಿಡಕ್ಕೆ ಹೋಗಿ ಬಂದೆ ರೀ. ಹೋಗಿ ಬಂದು ದೇವ್ರ ಪೂಜೆ ಅದು ಎಲ್ಲ ಮುಗಿಸ್ಕೊಂಡು ಹಂಗೆ ನಮಸ್ಕಾರ ಮಾಡಿದೆ. ಸುಜ್ಜು ಮತ್ತು ಸಮ್ಮುನು ಎಕ್ಸಾಮ್ start ಆಗ್ಯಾವಲ್ರಿ. ಬೆಳಿಗ್ಗೆ ಬೇಗನೆ ಎಬ್ಸಿರ್ತೀನಿ, ನಾ ಹೇಳ್ತೀನಲ್ಲ ಅವಾಗ ಎಬ್ಬಿಸ್ತೀನಿ, ಎದ್ದು ಓದ್ಕೋತ ಕುಂತಿರ್ತಾರೆ ರೀ. ಇವಾಗ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ನನ್ನ ಮುಂದಿನ ಕೆಲಸನ ಎಲ್ಲನೂ ಮುಗಿಸ್ಕೋತೇನೆ ರೀ. ಬಟ್ಟೆ ತೊಳೆಯೋದು ಬೇರೆ ಎಲ್ಲ ಏನು ಕೆಲಸ ಇದ್ದರೂ ಮುಗಿಸ್ಕೊಂಡು ಬಿಡ್ತೀನಿ.
ನಾನು ಮಧ್ಯಾಹ್ನ ಮತ್ತೆ vlog ಕಂಟಿನ್ಯೂ ಮಾಡತ್ತೇನೆ ರೀ. ಸಮು ಮತ್ತು ಸುಜ್ಜು ಸ್ಕೂಲ್ಗೆ ಹೋಗ್ಯಾರ. ಮಧ್ಯಾಹ್ನ ಈಗ ಬರೋ ಟೈಮ್ ಆಗೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ರೈಸ್ ಮಾಡಾಕಿಟ್ಟೀನಿ, ಆಮೇಲೆ ಒಂದು ಸ್ವಲ್ಪ ಮಸಾಲೆ ಹುರ್ಕೊಂಡೀನಿ ಕೊಬ್ಬರಿ ಸಾರು ಮಾಡಕ್ಕೆ. ಇದ್ರೊಳಗೆ ಎಲ್ಲ ಮಸಾಲೆನೂ ಹಾಕ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಕಟ್ ಮಾಡಿ, ಬೆಳ್ಳುಳ್ಳಿ, ಆಮೇಲೆ ದಾಲ್ಚಿನ್ನಿ, ಕಡಗೋಲು ಮಗ್ಗಿ, ಜೀರಿಗೆ, ಆಮೇಲೆ ಒಣ ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಶುಂಠಿ, ಆಮೇಲೆ ಕೊತ್ತಂಬರಿ ಹಾಕೋತೇನೆ ರೀ. ಒಂದು ಸ್ವಲ್ಪ ಟೊಮೆಟೊನು ಹಾಕ್ತೇನೆ. ಇದನ್ನು ರುಬ್ಕೊಂಡು ಸಾರು ಮಾಡ್ಕೋತೇನೆ ರೀ. ಇದನ್ನು ತೊಳೆದು ಹಾಕೋತೇನೆ ರೀ.
ಸುಜ್ಜು ಮತ್ತು ಸಮ್ಮು ಸ್ಕೂಲಿಂದ ಬಂದ್ರಿ ಅಂದ್ರೆ ಬೇಗ ಬಂದುಬಿಡ್ತಾರೆ 1:30ಗೆ. ಡಬ್ಬಿ ಏನು ಒಯ್ದಿರಂಗಿಲ್ಲ, ಎಕ್ಸಾಮ್ ಅದಾವಲ್ರಿ. ನಾನು ಸಾರಿಗೆ ಎಲ್ಲನೂ ರುಬ್ಕೊಂಡೆ ರೀ. ಅದ್ರೊಳಗೆ ಮಸಾಲೆನೇ ಎಲ್ಲ ಹಾಕಿ ಇವಾಗ ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ಮಾಡ್ಕೊಂಡೆ ರೀ.
ಇದು ಕೊಬ್ಬರಿ ಸಾರು ಅಥವಾ ಸಾಂಬಾರು ರೊಟ್ಟಿ ಜೊತೆನೂ ಚಲೋ ಆಗ್ತೈತೆ ರೀ, ಚಪಾತಿ ಜೊತೆನೂ ಚಲೋ ಆಗ್ತೈತಿ, ಆಮೇಲೆ ಅನ್ನದ ಜೊತೆನೂ ಚಲೋ ಆಗ್ತೈತಿ. ನಾನು ಮತ್ತು ಅಮ್ಮ ಸಾಯಂಕಾಲನ ಊಟ ಮಾಡಿರ್ತೇವೆ ರೀ, ಮಧ್ಯಾಹ್ನ ಊಟ ಮಾಡೋಂಗಿಲ್ಲ. ಮಕ್ಕಳಿಗೆ, ಮಾಮಾರಿಗೆ, ಇವ್ರು ನಮ್ಮ ಮನೆಯವ್ರಿಗೆ ಅಷ್ಟನ್ನು ಮಾಡಿರ್ತೀನಿ. ಸಾಯಂಕಾಲ ಮತ್ತು ರೊಟ್ಟಿ ಅಥವಾ ಚಪಾತಿ ಮಾಡ್ಕೊಂಡಿರ್ತೇನೆ ರೀ. ಇವಾಗ ಅವ್ರಿಗೆ ರೊಟ್ಟಿ, ತೆಳ್ಳನ ರೊಟ್ಟಿ ಇದ್ದು ರೀ, ಅದಕ್ಕೋಸ್ಕರ ಅನ್ನ ಕೊಬ್ಬರಿ ಸಾರು ಅಷ್ಟನ್ನು ಮಾಡಿದೆ. ಮತ್ತು ಸಾಯಂಕಾಲ ಮತ್ತು ಬಿಸಿ ಅಡುಗೆ ಮಾಡ್ಕೊಳ್ಬೇಕು ರೀ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೇನೆ ರೀ. ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಒಂದು ಲೈಕ್ ಕೊಡೋದು ಮರಿಬೇಡ್ರಿ.